ದೈವ ಮಾರ್ಗ ಅಂತ ಅದ್ರ ಬಗ್ಗೆ ನಿಮಗೊಂದಷ್ಟು ಮಾಹಿತಿಯನ್ನು ತಿಳಿಸ್ತೀನಿ. ದೈವ ಅಂದರೆ ಏನು ಅನ್ನೋದನ್ನು ತಿಳ್ಕೊಂಡ್ರೆ ನಿಮಗೆ ದೈವ ಮಾರ್ಗ ಅನ್ನೋದು ಗೊತ್ತಾಗುತ್ತೆ. ಎಷ್ಟೋ ಜನಕ್ಕೆ ನಮ್ಮ ದೇವಸ್ಥಾನಗಳಲ್ಲಿರುವಂತಹ ಮೂರ್ತಿ ಅಥವಾ ಶಿಲ್ಪ ಅದನ್ನು ದೇವರು ಅಂತ ತಿಳ್ಕೊಂಡಿರ್ತಾರೆ. ಅದು ಒಂದು ಪ್ರತೀಕ. ಉದಾಹರಣೆಗೆ ನಿಮ್ಮ ಮನೇಲಿ ಯಾರೋ ಹಿರಿಯರು ತೀರ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. ಅವ್ರ ಫೋಟೋನ ನೀವು ಗೋಡೆಗಳಲ್ಲಿ ನೇತಾಕಿರ್ತೀರ. ಅವ್ರು ಯಾರು ಅಂತ ಕೇಳಿದ್ರೆ ಏನು ಹೇಳ್ತೀರಾ ನೀವು? ನಮ್ಮ ತಂದೆ, ನಮ್ಮ ತಾಯಿ ಅಥವಾ ನಮ್ಮ ತಾತ, ಅಜ್ಜಿ ಅಂತ ಹೇಳ್ತೀರಾ. ಅವ್ರು ಇಲ್ಲ, ಈಗ ಬದುಕಿಲ್ಲ. ಅವ್ರನ್ನ ಎಲ್ಲೋ ತೊಗೊಂಡೋಗಿ ಊತಾಕಿರ್ತೀರ, ಅವ್ರಿಗೊಂದು ಸಮಾಧಿ ಕಟ್ಸಿರ್ತೀರ, ಅಥವಾ ತೊಗೊಂಡೋಗಿ ಅವ್ರನ್ನ ಸುಟ್ಟಾಕಿರ್ತೀರ, ಬರ್ನ್ ಮಾಡಿರ್ತೀರ. ಆ ಒಂದು ಅಸ್ಥಿಯನ್ನು ತೊಗೊಂಡೋಗಿ ಯಾವುದೋ ತ್ರಿವೇಣಿ ಸಂಗಮದಲ್ಲಿ ತೊಗೊಂಡೋಗಿ ಬಿಟ್ಟಿರ್ತೀರ, ಅಸ್ಥಿ ವಿಸರ್ಜನೆ ಮಾಡಿರ್ತೀರ. ಆದರೆ ಈ ಫೋಟೋ ಯಾಕೆ ಇಟ್ಕೋಬೇಕು? ಸೊ ನೆನಪಿಗೋಸ್ಕರ. ಈಗ ಆ ಫೋಟೋಗೆ ಕೆಲವರು ಪೂಜೆ ಮಾಡ್ತಾರೆ, ಹಾರ ಹಾಕ್ತಾರೆ. ಈಗ ಅದು ಫೋಟೋ ಮಾತ್ರ, ಅದು ಆ ವ್ಯಕ್ತಿ ಇಲ್ಲ. ಆ ಫೋಟೋ ಕಲ್ಲು ತಗೊಂಡು ಹೊಡಿ ಅಂತೇಳಿ ಹೊಡಿತಾರ ಯಾರಾದರೂ? ಖಂಡಿತವಾಗ್ಲೂ ಹೊಡೆಯೋದಿಲ್ಲ. ಸೊ ಅದಕ್ಕೊಂದು ಸ್ಥಾನಮಾನ ಇದೆ. ಫೋಟೋನೇ ಆದರೂ ಕೂಡ ಅವರು ನಮ್ಮ ತಾತ, ಅಜ್ಜಿ ಅಂತ ನಾವು ಅವ್ರಿಗೆ ಗೌರವವನ್ನು ಕೊಡ್ತೀರ. ಅದೇ ರೀತಿ ಮೂರ್ತಿ ರೂಪಕ ಅಂತಂದರೆ ಎರಡು ರೀತಿಯ ಉಪಾಸನೆಗಳಿದ್ದಾವೆ, ನಿರ್ಗುಣೋಪಾಸನೆ, ಸಗುಣೋಪಾಸನೆ ಅಂತ. ನಿರ್ಗುಣೋಪಾಸನೆ ಅಂತಂದರೆ ಕೆಲವರು ಧ್ಯಾನಸ್ಥರಾಗಿ ತಮ್ಮ ಪೂರ್ವಜರನ್ನು ನೆನೆಸ್ಕೊಳ್ತಾರೆ, ನಿಸರ್ಗವನ್ನು ನೆನೆಸ್ಕೊಳ್ತಾರೆ, ಭಗವಂತನನ್ನು ನೆನೆಸ್ಕೊಳ್ತಾರೆ, ದೇವಾನು ದೇವತೆಗಳನ್ನು ನೆನೆಸ್ಕೊಳ್ತಾರೆ. ಇವರೆಲ್ಲರೂ ಕೂಡ ಮೂರ್ತಿ ಪೂಜೆ ಮಾಡಲ್ಲ, ಧ್ಯಾನದ ಹಾದಿಯಲ್ಲಿ ಹೋಗ್ತಾರೆ. ಮತ್ತೆ ಕೆಲವರು ಸಗುಣೋಪಾಸಕರು ಯಾರು ಅಂತಂದರೆ ಪಂಚೇಂದ್ರಿಯಗಳಿಗೆ ತೃಪ್ತಿ ಆಗಬೇಕು ಇವ್ರಿಗೆ. ಅಂದರೆ ಇವ್ರಿಗೆ ಗಮ್ಮಂತ ಮೂಗಿಗೆ ಒಂದು ಊದ್ಬತ್ತಿ ವಾಸನೆ ಬರಬೇಕು, ಸುಗಂಧ ಬರಬೇಕು, ಕರ್ಪೂರದ ಸ್ಮೆಲ್ ಬರಬೇಕು, ಮತ್ತು ಕಣ್ಣುಗಳಿಗೆ ಅಲಂಕಾರ ಮಾಡ್ತಾರೆ, ಹೂವು ಎಲ್ಲ ಮಾಡಿಸ್ತಾರೆ, ಕಳಸ ಇಡ್ತಾರೆ, ದೇವ್ರಿಗೆ ಪೂಜೆ ಮಾಡ್ತಾರೆ. ಇವ್ರಿಗೆ ಅದೇನೋ ಒಂದು ಥರ ತೃಪ್ತಿ. ಗಂಟೆ ಬಾರಿಸ್ತಾರೆ, ಸೊ ಭಜನೆಗಳನ್ನು ಕೀರ್ತನೆಗಳನ್ನು ಮಾಡ್ತಾರೆ. ಇದೆಲ್ಲವೂ ಕೂಡ ನಿಧಾನವಾಗಿ ಹಂತ ಹಂತವಾಗಿ ಹೋಗ್ತಾ ಇರ್ತದೆ. ಈ ರೀತಿ ಒಬ್ಬೊಬ್ಬರು ಒಂದೊಂದು ರೀತಿ ಪ್ರಸಾದವನ್ನು ಇಟ್ಕೊಂಡು ಸ್ವೀಕರಿಸ್ತಾರೆ. ಹಣೆಗೆ ಗಂಧ ಇಡ್ತಾರೆ, ಕುಂಕುಮ ಇಡ್ತಾರೆ, ವಿಭೂತಿ ಇಡ್ತಾರೆ, ನಾಮಗಳನ್ನು ಇಟ್ಕೊಳ್ತಾರೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಆಚರಣೆಗಳನ್ನು ಆಚರಣೆ ಮಾಡಿಸ್ತಾರೆ. ಇದೆಲ್ಲವೂ ಕೂಡ ಸಗುಣೋಪಾಸನೆ. ನಿರ್ಗುಣೋಪಾಸಕರು, ಸಗುಣೋಪಾಸಕರು ಅಂತ ಎರಡು ರೀತಿಯ ಉಪಾಸಕರಿರ್ತಾರೆ. ಇವರು ಇಬ್ಬರೂ ಕೂಡ ಒಂದೇ ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ. ಅದನ್ನು ದೈವ ಮಾರ್ಗ ಅಂತ ಕರೀತಾರೆ. ದೈವ ಅಂತಂದರೆ ನಮ್ಮನ್ನೆಲ್ಲ ಸೃಷ್ಟಿ ಮಾಡಿರುವಂಥವ್ರನ್ನ ದೈವ ಅಂತ ಕರೀತಾರೆ. ಆದ್ದರಿಂದ ದೇವಾನುದೇವತೆಗಳು ಯಾರು ಅಂತಂದರೆ ಒಬ್ಬ ಮನುಷ್ಯ ಮನುಷ್ಯನಾಗಿ ಹುಟ್ಟಿ ವ್ಯಕ್ತಿ ಅಂತ ಅನ್ನಿಸ್ಕೊಂಡು ವ್ಯಕ್ತಿತ್ವವಾಗಿ ರೂಪಾಂತರಣಗೊಂಡು ಸತ್ಕಾರ್ಯಗಳನ್ನು ಸತ್ಕರ್ಮಗಳನ್ನು ಮಾಡ್ತಾ ಸದ್ವಿಚಾರಗಳನ್ನು ಹೇಳ್ತಾ ಆತನ ಜೀವನವನ್ನು ಸದ್ವಿನಿಯೋಗ ಮಾಡ್ಕೊಳ್ತಾ ಬೇರೆಯವ್ರಿಗೂ ಕೂಡ ಸತ್ಕರ್ಮಗಳನ್ನು ಹೇಳ್ಕೊಡ್ತಾರಲ್ಲ, ಅವರು ಸತ್ತ ನಂತರ ಅವರನ್ನು ದೇವಾನುದೇವತೆಗಳಾಗಿ ದೇವರ ಸ್ಥಾನಮಾನವನ್ನು ಕೊಟ್ಟು ಅವರನ್ನು ನಾವು ಪೂಜಿಸ್ತೀವಿ. ಉದಾಹರಣೆಗೆ ಸಾಯಿಬಾಬಾ ಆಗಿರಬಹುದು, ರಾಘವೇಂದ್ರ ಸ್ವಾಮಿಗಳಾಗಿರಬಹುದು, ನಮ್ಮ ರಾಮಚಂದ್ರ ಶ್ರೀರಾಮಚಂದ್ರನಾಗಿರಬಹುದು, ಹನುಮಂತ ಆಗಿರಬಹುದು, ಕೃಷ್ಣ ಪರಮಾತ್ಮ ಆಗಿರಬಹುದು. ಇವರೆಲ್ಲ ದೇವಾನುದೇವತೆಗಳು. ಅಂದರೆ ಮನುಷ್ಯರಾಗೇ ಹುಟ್ಟಿದ್ರು, ಆದರೂ ದೈವ ಸ್ವರೂಪವನ್ನು ಪಡ್ಕೊಂಡ್ರು. ದೈವ ಮಾರ್ಗ ಸನ್ಮಾರ್ಗ ಎರಡು ಏನು ಅಂತಂದರೆ, ದೈವವನ್ನು ಅರ್ಥ ಮಾಡಿಕೊಂಡು, ದೈವ ಅಂದರೆ ನಿಸರ್ಗವನ್ನು ಅರ್ಥ ಮಾಡಿಕೊಂಡು ನಿಸರ್ಗದ ಹಾದಿಯಲ್ಲಿ ನಾವು ಮುಂದೆ ಸಾಗೋದಿದೆಯಲ್ಲ, ಇದನ್ನು ಸನ್ಮಾರ್ಗ ಅಂತ ಕರೀತಾರೆ. ದೈವ ಮಾರ್ಗದಲ್ಲೇ ಎಲ್ಲರೂ ಕೂಡ ಬದುಕೋದು. ಆದರೆ ಮನುಷ್ಯನಿಗೆ ವಿಶೇಷವಾಗಿ ಪ್ರಾಣಿ ಪಕ್ಷಿಗಳಿಗೆ ಬುದ್ಧಿ ಅತಿ ಬುದ್ಧಿ ಇರೋದ್ರ ಜೊತೆಗೆ ಮನುಷ್ಯನಿಗೆ ಜ್ಞಾನ ಕೂಡ ಸಹಜವಾಗಿರೋದ್ರಿಂದ ಆ ಜ್ಞಾನದಲ್ಲಿ ದೈವ ಮಾರ್ಗವನ್ನು ಅರ್ಥ ಮಾಡಿಕೊಂಡು ಸನ್ಮಾರ್ಗದಲ್ಲಿ ನಡೆಯುವಂತಹ ವಿಧಾನ ಅಥವಾ ರೀತಿ ನೀತಿ ಏನಿದೆಯೋ ಇದು ನಮ್ಮ ಬದುಕನ್ನು ಸಾರ್ಥಕಗೊಳಿಸುತ್ತೆ. ಹಿರಿಯರು ಎಲ್ಲರೂ ಕೂಡ ನಮ್ಮ ಋಷಿಮುನಿಗಳು, ಸಾಧು ಸಂತರು, ದಾಸರು, ಶರಣರು, ನಮ್ಮ ಅಘೋರಿಗಳು, ನಾಗಸಾಧುಗಳು, ಇವರೆಲ್ಲರನ್ನ ನೀವು ನೋಡಬಹುದು. ಸನ್ಮಾರ್ಗದಲ್ಲಿ ನಾವು ಸಾಗೋದಕ್ಕೆ ಒಂದಷ್ಟು ನಿಯಮಗಳನ್ನು, ವಿಧಿವಿಧಾನಗಳನ್ನು, ನಮಗೆ ರೀತಿ ನೀತಿಗಳನ್ನು ಹೇಳ್ಕೊಟ್ಟಿದ್ದಾರೆ. ಇದನ್ನು ಕೂಡ ನಾವು ಸನ್ಮಾರ್ಗ ಮತ್ತು ದೈವ ಮಾರ್ಗ ಅಂತಲೂ ಕರಿಬಹುದು. ಅದೇ ದೈವ ಮಾರ್ಗ ಅದೇ ಸನ್ಮಾರ್ಗ ಅನ್ ಅಂತ ಹೇಳೋದಕ್ಕಿಂತ ಅದು ಒಂದು ಆ ಮಾರ್ಗದಲ್ಲಿ ಹೋಗೋದಕ್ಕೆ ಸಹಾಯ ಆಗುತ್ತೆ ಅಂತ ತಿಳ್ಕೊಳ್ಬಹುದು. ಓಕೆ, ಈ ರೀತಿ ಸನ್ಮಾರ್ಗ ಮತ್ತು ದೈವ ಮಾರ್ಗ ಇವೆರಡಕ್ಕೂ ನಿಮಗೆ ಉತ್ತರಗಳನ್ನು ನೀಡಿದ್ದೀನಿ. ದೈವ ಮಾರ್ಗ ಅಂದರೆ ಮತ್ತೊಮ್ಮೆ ಅಂತಿಮವಾಗಿ ಹೇಳೋದೇನು ಅಂತಂದರೆ, ನಿಸರ್ಗವನ್ನು ಅರ್ಥ ಮಾಡ್ಕೊಳ್ಳಿ, ಆ ನಿಸರ್ಗದ ಜೊತೆಯಲ್ಲಿ ಹೆಜ್ಜೆ ಆಗ್ತಾ ಹೋಗಿ. ಉದಾಹರಣೆಗೆ ಚಳಿಗಾಲ ಬಂತು, ಚಳಿಗಾಲವನ್ನು ನಾವು ತಡೆಯೋದಕ್ಕಾಗೋದಿಲ್ಲ. ಯಾಕೆ ಅಂದರೆ ಅದು ಭೂಮಂಡಲದಲ್ಲಿರುವಂಥದ್ದು. ಇಡೀ ಭೂಮಂಡಲದಲ್ಲಿ ನಾವು ಸಾಸಿವೆ ಗಾತ್ರಕ್ಕೂ ಅದು ಅನ್ವಯಿಸೋದಿಲ್ಲ, ನಾವು ಅದಕ್ಕಿಂತ ಬಹಳ ಕಡಿಮೆ. ಆದ್ರಿಂದ ಚಳಿಗಾಲ ಬಂದಾಗ ಏನು ಮಾಡಬೇಕು? ಸ್ವೆಟರ್ ಹಾಕೊಳ್ಳಿ, ಸೊ ಜರ್ಕಿನ್ ಹಾಕೊಳ್ಳಿ, ಸಾಕ್ಸ್ ಹಾಕೊಳ್ಳಿ, ಮಫ್ಲರ್ ಹಾಕೊಳ್ಳಿ, ಕಿವಿಗೆ ಹತ್ತಿ ಇಟ್ಕೊಳ್ಳಿ, ಬಿಸಿ ನೀರನ್ನು ಕುಡಿರಿ, ಬಿಸಿ ಊಟವನ್ನು ಮಾಡಿ. ಇದು ನಿಸರ್ಗ. ಬೇಸಿಗೆ ಬಂತು, ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ, ಏನು ಮಾಡಬೇಕು? ಫ್ಯಾನ್ ಹಾಕ್ಕೊಳ್ಳಿ, ಎ ಸಿ ಹಾಕ್ಕೊಳ್ಳಿ, ಅಥವಾ ಬೀಸಣಿಗೆ ಇಟ್ಕೊಳ್ಳಿ, ಮರದ ಕೆಳಗಡೆ ಮಲ್ಕೊಳ್ಳಿ, ನ್ಯಾಚುರಲ್ ಗಾಳಿ ಎಲ್ಲಿ ಬರ್ತದೆ ಅಲ್ಲೋಗಿ ನೆರಳನ್ನು ಹುಡುಕಿ. ಸೂರ್ಯನ ನಿಲ್ಸೋಕ್ಕಾಗಲ್ಲ, ಬೇಸಿಗೆಯನ್ನು ನಾವು ಬದಲಾಯಿಸೋಕ್ಕಾಗೋದಿಲ್ಲ, ಚಳಿಗಾಲವನ್ನು ತಡೆಯೋಕ್ಕಾಗೋದಿಲ್ಲ, ಮಳೆಗಾಲವನ್ನು ತಡೆಯೋಕ್ಕಾಗೋದಿಲ್ಲ. ಮಳೆ ಬಂದಾಗ ಛತ್ರಿ ಉಪಯೋಗಿಸಿ, ಸೊ ರೈನ್ ಕೋಟ್ ಹಾಕೊಳ್ಳಿ. ಈ ರೀತಿ ನಿಸರ್ಗವನ್ನು ಅರ್ಥ ಮಾಡಿಕೊಂಡ್ರೆ ಅದರ ಒಂದು ಆ ಏರುಪೇರುಗಳನ್ನು ನಾವು ಅರ್ಥ ಮಾಡಿಕೊಂಡು ಅದರ ಅನುಗುಣವಾಗಿ ಹೆಜ್ಜೆ ಇಡೋದನ್ನು ಸನ್ಮಾರ್ಗ ಅಥವಾ ಬದುಕುವಂತಹ ರೀತಿ ನೀತಿ ಅಂತ ನಾವು ಕರ್ಕೊಳ್ಬಹುದು. ಆದ್ದರಿಂದ ಸನ್ಮಾರ್ಗ, ದೈವ ಮಾರ್ಗ. ದೈವ ಮಾರ್ಗ ಅಂದರೆ ನಿಸರ್ಗದತ್ತವಾಗಿ ಮನುಷ್ಯನಿಗೆ ಯಾವ ಯಾವ ವಯಸ್ಸಿನಲ್ಲಿ ಏನೇನು ಮಾಡಬೇಕು, ಆ ಮಾಡೋದಕ್ಕೆಲ್ಲ ಏನೇನು ವ್ಯವಸ್ಥೆಗಳಿದೆ ಅದು ನಿಸರ್ಗ ಎಲ್ಲವನ್ನ ಕೊಟ್ಟಿದೆ. ನಿಸರ್ಗಕ್ಕೆ ಭಗವಂತ ಕೊಟ್ಟಿದ್ದಾನೆ. ಆ ಭಗವಂತ ನಿಸರ್ಗಕ್ಕೆ ಕೊಟ್ಟಿರೋದ್ರಿಂದ ನಿಸರ್ಗವನ್ನು ಅಧ್ಯಯನ ಮಾಡಿದಂಥವ್ರು ಗುರುಗಳಾಗ್ತಾರೆ, ಮಹಾತ್ಮರಾಗ್ತಾರೆ, ಸತ್ಪುರುಷರಾಗ್ತಾರೆ, ದೈವಾಂಶ ಸಂಭೂತರಾಗ್ತಾರೆ, ಪವಾಡ ಪುರುಷರು ಕೂಡ ಆಗ್ತಾರೆ. ಹಿಂದೊಂದು ಕಾಲದಲ್ಲಿ ಅವರಿಗೆ ಹೆಚ್ಚಿನ ಆದ್ಯತೆ, ಮಾನ್ಯತೆಯನ್ನು ನೀಡ್ತಾಯಿದ್ರು, ಸ್ಥಾನಮಾನವನ್ನು ಕೊಡ್ತಾಯಿದ್ರು. ಈಗ ಕಾಲ ಬದಲಾಗ್ದಂಗೆ, ವಿಜ್ಞಾನ ಹೆಚ್ಚಾದಂಗೆ, ತಂತ್ರಜ್ಞಾನಗಳು ಮುಂದುವರೆದಂಗೆ ಅವೆಲ್ಲ ಮಾಯವಾಗಿ ಕೇವಲ ಸನ್ಮಾರ್ಗ ಮತ್ತು ದೈವ ಮಾರ್ಗದ ಹಾದಿಯಲ್ಲಿ ಮನುಷ್ಯನಿಗೆ ನಡೆಯೋದಕ್ಕೆ ಒಂದಷ್ಟು ವ್ಯವಸ್ಥೆಗಳು ಮಾಡಿಕೊಂಡಿದೆ. ಈ ವ್ಯವಸ್ಥೆಯಲ್ಲಿ ನಾವು ಕೂಡ ನಿಧಾನವಾಗಿ ಎಲ್ಲವೂ ಸಾಗೋದಕ್ಕೆ ಅನುಕೂಲವಾಗುತ್ತೆ.